ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಇವತ್ತು ಭಾನುವಾರ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ನೋಡಿ ಅಡುಗೆ ಮನೇಲಿದ್ದಾರೆ, ಕಾಫಿ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಾಡ್ತಾ ಇದ್ದಾರೆ. ಯಾವಾಗೂ ನಾವೇ ಮಾಡ್ಕೊತೀವಲ್ಲ, ನಮ್ಮ ಮನೆಯವರು ಮಾಡಿಕೊಡು ಅಂತ ಇವತ್ತು ಕೇಳಿದೆ, ಅದಕ್ಕೆ ಮಾಡ್ತಾಯಿದ್ರು. ಇವತ್ತಂತೂ ತುಂಬ ಲೇಸಿ ಡೇ, ಇವತ್ತು ಸಂಡೇ, ಏನೂ ಮಾಡಿಲ್ಲ ನಾನು. ಬೆಳಗ್ಗೆ ನಿನ್ನೆ ಎಲ್ಲ ಕೆಲಸ ಮಾಡಿದೆ ಅಂತ ಹೇಳಿದ್ನಲ್ಲ, ನಿನ್ನೆ ಎಲ್ಲ ಕೆಲಸ ಮಾಡಿಬಿಟ್ಟು ಇವತ್ತು ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ತಿಂದ್ಬಿಟ್ಟು ಬರೀ ಮಲಗಿರೋದು, ಎದ್ದು ಏನೂ ಕೆಲಸ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಈ ತುಂಬ ಲೇಸಿ ದಿನ ಇವತ್ತಂತೂ. ವಾಷಿಂಗ್ ಮಿಷಿನ್ ಒಂದು ಟಬ್ ಕ್ಲೀನಿಂಗ್ ಹಾಕಿರೋದಷ್ಟೇ ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ, ಏನು ಮಾಡೋಕ್ಕೂ ಮನಸ್ಸಿರಲಿಲ್ಲ. ಅದಕ್ಕೆ ಕಾಫಿ ಮಾಡ್ಕೊಂಡು ಕೊಡು ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ದಕ್ಕೆ ಮಾಡ್ತಾಯಿದ್ದಾರೆ. ಕಾಫಿ ಮಾಡಿಕುಡ್ದು ಆಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸಿ ಬೇರೆ ಕೆಲಸ ಮಾಡೋಣ ಅಂತ. ಇಡ್ಲಿಗೆ ಬೇರೆ ನೆನೆ ಹಾಕ್ಬಿಟ್ಟಿದ್ದೆ ಬೆಳಗ್ಗೆ, ಅದನ್ನು ರುಬ್ಬಬೇಕಲ್ಲ, ಹಿಂಗೆ ಲೇಸಿ ಆಗಿದ್ದರೆ ಆಗೋದಿಲ್ಲ ಅಂತ ಇವತ್ತು ಎದ್ದು ಬಂದು ನಮ್ಮ ಮನೆಯವರಾದರೂ ಕಾರ್ ವಾಷಿಂಗ್ಗೆ ಎಲ್ಲ ಹೋಗಿದ್ದರು. ಅವ್ರ ಪಂ ಇದು ನನ್ನ ಮಗನ ಸೈಕಲ್ ಬೇರೆ ಪಂಚರ್ ಆಗಿತ್ತು, ಅದನ್ನೆಲ್ಲ ಹೋಗಿ ತೊಗೊಂಬಂದು ಅದನ್ನು ಸೈಕಲೆಲ್ಲ ತೊಗೊಂಡೋಗಿ ಹೆಂಗೋ ಮಾಡ್ಕೊಂಡು ಬಂದರು. ಅವ್ರ ಟೈಮಂತೂ ಇವತ್ತು ಚೆನ್ನಾಗಿ ಕಳೆದಿದ್ದಾರೆ. ನಾನು ಒಬ್ಬಳೇ ಲೇಸಿಯಾಗಿದ್ದಿದ್ದು, ಬರೀ ಮಲಗಿರೋದಷ್ಟೇ ನಾನು. ಮಲಗಿ ಆಮೇಲೆ ಸಂಜೆ ಇವಾಗ ನಾಲ್ಕು ಗಂಟೆಲಿ ನಮ್ಮ ಮನೆಯವ್ರಿಗೆ ಕಾಫಿ ಕೊಡು ಅಂತ ಹೇಳಿದ್ದಕ್ಕೆ ಕಾಫಿ ಮಾಡ್ಕೊಂಡು ಕೊಟ್ಟರು. ಕೊಟ್ಟ ಮೇಲೆ ನೋಡಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಬಂದು ಅಕ್ಕಿ ನೆನೆ ಹಾಕಿದ್ದೆ ಬೆಳಗ್ಗೆ, ನಾಳೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ. ಸೋಮವಾರ ಫಸ್ಟ್ ಡೇನೇ ಅಲ್ವಾ, ಇನ್ನು ನಾನು ನಿಧಾನಕ್ಕೆ ಎದ್ದೇಳೋದು, ಆಮೇಲೆ ಬೇರೆ ಏನೂ ಮಾಡೋಕ್ಕಾಗಲ್ಲ, ಬರೀ ರೈಸ್ ಐಟಮೇ ಮಾಡ್ತಾನೇ ಇದ್ದೀನಿ. ಅದಕ್ಕೋಸ್ಕರ ಇಡ್ಲಿ ಯಾರು ಮಾಡೋಣ ಅಂದ್ಬಿಟ್ಟು ರುಬ್ಕೊತಾ ಇದ್ದೀನಿ. ಎಲ್ಲ ರುಬ್ಬೆತ್ತಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡಬೇಕು, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಲೈಟಾಗಿ ಅನ್ನ ಅನ್ನ ರಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇವತ್ತಿನ ದಿನ ಏನು ಅಂತಲೇ ನಾನು ನಿನ್ನೆ ಕೆಲಸ ಮುಗಿಸಿದ್ದು ನಿನ್ನೆ ಕೆಲಸ ಮುಗಿಸಿರಲಿಲ್ಲ ಅಂದರೆ ಇವತ್ತು ಆ್ಯಕ್ಟಿವಾಗಿ ಇರ್ತಿದ್ದೆ ಅನಿಸುತ್ತೆ. ಎಲ್ಲ ಕೆಲಸ ಮಾಡಬೇಕು ಅಂತ ಭಯ ಇರೋದು, ಏನು ಕೆಲಸ ಇರಲಿಲ್ವಲ್ಲ, ಅದಕ್ಕೆ ತುಂಬ ಲೇಸಿಯಾಗಿ ಹೋಗ್ಬಿಟ್ಟಿದ್ದೆ. ಎಲ್ಲಾದರೂ ಹೋಗೋಣ ಅಂದರೆ ಏನು ಎಲ್ಲೂ ಬೇಡ ಹೋಗೋದು, ನ ಒಂದು ದಿವಸ ರೆಸ್ಟ್ ಇರಲಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಎಲ್ಲೂ ಹೋಗೋಕ್ಕೂ ಆಗಲಿಲ್ಲ, ಹೋಗಲೂ ಇಲ್ಲ. ನೋಡಿ ಎಲ್ಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇಡ್ಲಿಗೆಲ್ಲ ರುಬ್ಬಿ ಎತ್ತಿಟ್ಬಿಡ್ತೀನಿ. ಇಡ್ಲಿಗೆ ರುಬ್ಕೊಳ್ಳೋವಾಗ ಅದು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ಮತ್ತು ಅವಲಕ್ಕಿ ಸಾಫ್ಟಾಗಿರುತ್ತೆ, ಅವಲಕ್ಕಿ ಮತ್ತು ಅನ್ನ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಇಲ್ಲಿ ಹಿಟ್ಟಿಗೆ ಸ್ವಲ್ಪ ಅಂದರೆ ತೆಳ್ಳಗೆ ರುಬ್ಕೊಬಾರ್ದು, ಗಟ್ಟಿಯಾಗಿ ರುಬ್ಕೊಬೇಕು. ಗಟ್ಟಿಯಾಗಿ ರುಬ್ಕೊಳ್ಳೋದ್ರಿಂದ ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ನಾನು ಸಾಲ್ಟ್ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ರುಚಿಗೆ ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಕೈಯಲ್ಲೇ ಕಲಸೋದ್ರಿಂದ ಚೆನ್ನಾಗಿ ಹುಳಿ ಬರುತ್ತೆ ಮತ್ತು ಉದ್ಕು ಬರುತ್ತೆ ಬೆಳಗ್ಗೆ. ಅದಕ್ಕೆ ನೀಟಾಗಿ ಕೈಯಲ್ಲೇ ಎಲ್ಲ ನೋಡಿ, ಕೈಯಲ್ಲೇ ಇದು ಮಾಡ್ತಿದ್ದೀನಿ. ಅದೇನೋ ಒಬ್ಬೊಬ್ರು ಕೈಲಿ ಹುಳಿ ಬರುತ್ತೆ, ಒಬ್ಬೊಬ್ರು ಕೈಲಿ ಹುಳಿ ಬರಲ್ಲ, ಏನೇನೋ ಹೇಳ್ತಾರಲ್ಲ ಆ ಥರ. ನಾನು ಕೈಯಲ್ಲೇ ಮಾಡೋದು, ಕೈಯಲ್ಲೇ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಉದ್ದಕ್ಕೆ ಬರುತ್ತೆ, ಚೆನ್ನಾಗೂ ಬರುತ್ತೆ ಇಡ್ಲಿ. ನೋಡಿ, ಇವಾಗೆಲ್ಲ ಎತ್ತಿಟ್ಬಿಡ್ತೀನಿ. ಉಪ್ಪು ಹಾಕ್ಮೇಲೆ ಒಂದು ಸಲ ನಾನು ಸೋಡಾ ಏನೂ ಹಾಕಲ್ಲ, ಬರೀ ಉಪ್ಪು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಕೈಯಲ್ಲಿ ಎತ್ತಿಟ್ಬಿಡ್ತೀನಿ. ಬೆಳಗ್ಗೆ ಚೆನ್ನಾಗಿ ಉದ್ದಕ್ಕೆ ಬಂದಿರುತ್ತೆ. ನೋಡಿ, ಇವೆಲ್ಲ ಇವಾಗ ಎಲ್ಲ ಕೆಲಸ ಮಾಡಬೇಕಲ್ಲ, ಇವೆಲ್ಲ ಎತ್ತಿಟ್ಬಿಟ್ಟು ಬೇರೆ ಏನೂ ಕೆಲಸ ಮಾಡಿಲ್ಲ, ಇನ್ನೂ ಕಸ ಗುಡಿಸಿಲ್ಲ, ಪಾತ್ರೆಗಳು ತೊಳೆದಿಲ್ಲ, ಏನೂ ಮಾಡಿಲ್ಲ. ಇವಾಗೆಲ್ಲ ಎತ್ತಿಟ್ಟು ಇನ್ಮೇಲೆ ಕೆಲಸ ಮಾಡ್ಕೊಬೇಕು. ಎಲ್ಲ ಕಸ ಇವೆಲ್ಲ ನೋಡಿ ಇವಾಗೆಲ್ಲ ಒರೆಸ್ಬಿಟ್ಟು ಇರೋ ಶಿಂಕಲ್ಲಿರೋ ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಬಂದ್ಬಿಡ್ತೀನಿ. ಸ್ನಾನ ಮಾಡಿ ಬಂದಿದ್ದಕ್ಕೆ ಸ್ವಲ್ಪ ಇವಾಗ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ವೆಯ್ಟ್ ಬೇರೆ ಗೇನ್ ಆಗಿಬಿಟ್ಟಿದ್ದೀನಿ ಸಿಕ್ಕಾಪಟ್ಟೆ. ವೆಯ್ಟ್ ಲಾಸ್ ಮಾಡ್ಕೊಬೇಕು ಇವಾಗ. ವೆಯ್ಟ್ ಲಾಸ್ಗೆ ಇನ್ಮೇಲೆ ಸ್ಟಾರ್ಟ್ ಮಾಡ್ಕೊಬೇಕು ಅಂದ್ಕೊತಾನೆ ಇದ್ದೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಯಾವಾಗಾಗುತ್ತೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ನಾಳೆಯಿಂದನೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದುಬಿಟ್ಟು ಇವಾಗ ರಸಮ್ಗೆ ಇಡ್ತಾಯಿದ್ದೀನಿ. ಒಂದು ಒಂದು ಬಾಣಲೀಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹುಣಸೆಹಣ್ಣು, ಟೊಮೆಟೊ, ಒಂದು ಮೂರರಿಂದ ನಾಲ್ಕು ಟೊಮೆಟೊ ಹಾಕ್ಕೊತೀನಿ. ಟೊಮೆಟೊ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ, ಅದ್ರ ಪಾಡಿಗೆ ಅದು ಬೇಯ್ಕೊತಾ ಇರುತ್ತೆ. ಆಮೇಲೆ ಇನ್ನು ಮಿಕ್ಕಿದ್ದು ಇಲ್ಲಿ ರಸಮ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ನಮ್ಮನೇಲಿ ಮಾಡೋ ಥರ ರಸಮ್ನ ನಾನು ತೋರಿಸ್ತಾಯಿದ್ದೀನಿ. ಇಷ್ಟ ಆದರೆ ನೀವು ಮಾಡಿ, ಚೆನ್ನಾಗಿರುತ್ತೆ ರಸಮ್ಮು, ಲೈಟಾಗಿರುತ್ತೆ. ಮತ್ತು ಈ ಚಿಕನು ಮಟನು ಮಾಡಿದಾಗೆಲ್ಲನೂ ರಸಮ್ ಕುಡಿದ್ರೆ, ರಸಮಲ್ಲಿ ಊಟ ಮಾಡಿದ್ರೆ ಜೀರ್ಣ ಚೆನ್ನಾಗಾಗುತ್ತೆ ಅಂತಾರೆ. ನಾನಿವತ್ತು ಸೋಂಬೇರಿ, ಏನೂ ಮಾಡಿಲ್ವಲ್ಲ, ಅದಕ್ಕೆ ಈಸಿಯಾಗಿರೋದು ರಸಮ್ಮೆ. ಅದಕ್ಕೆ ರಸಮ್ಮು ಅನ್ನ ಮಾಡ್ಕೊಂಡು ಮೊಟ್ಟೆ ಬೇಯಿಸ್ಕೊಂಡ್ಬಿಟ್ಟೆ. ನೋಡಿ, ಇವಾಗೆಲ್ಲ ಬೆಳ್ಳುಳ್ಳಿ ಎಲ್ಲ ಸುಲ್ಕೊತಾ ಇದ್ದೀನಿ. ನಮ್ಮನೇಲಿ ಇದೇ ಥರ ಮಾಡೋದು, ಅವಾಗಿಂದ ಇದೇ ಥರನೇ ಮಾಡ್ತಾಯಿರೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಮ್ಮ ಮನೇಲಿ ಈ ಥರ ಮೆಥಡ್ ಫಾಲೋ ಮಾಡ್ತೀವಿ. ನೋಡಿ, ಇವಾಗ ಈ ಕಡೆ ಎಲ್ಲ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಅಂದರೆ ಟೊಮೆಟೊ ಹಸಿದು ಹಾಕಿ ಮಾಡೋರು ಅವರೇ. ಈ ಥರ ನಾನು ಬೇಯಿಸಿಟ್ಕೊಂಡ್ರೆ ಯಾವುದೂ ಹಸಿ ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ ಅಂತ ನಾನು ಫಸ್ಟೇ ಟೊಮೆಟೊನು ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಬಿಟ್ಟು ಬೇಯಿಸ್ಕೊಂಬಿಡ್ತೀನಿ. ಆಮೇಲೆ ಈ ಕಡೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಮುರಿದಿಟ್ಕೋತೀನಿ. ಒಬ್ಬೊಬ್ಬರು ಒಗ್ಗರಣೆಗೆ ಹಾಕ್ತಾರೆ, ನಾನು ಒಗ್ಗರಣೆಗೆ ಏನು ಹಾಕಲ್ಲ, ಡೈರೆಕ್ಟು ಇವಾಗ ಟೊಮೆಟೊದೆಲ್ಲ ಇರುತ್ತಲ್ಲ ಅದಕ್ಕೆ ಹಾಕ್ತೀನಿ. ನೋಡಿ, ಇವಾಗೆಲ್ಲ ಒಣಮೆಣ್ಸಿನ್ಕಾಯಿ ಎಲ್ಲ ಮುರಿದಿಟ್ಕೊಂಡು, ಇವತ್ತು ಕ್ರಿಕೆಟ್ ಬೇರೆ ಇತ್ತು, ಅದನ್ನು ನೋಡಿಕೊಂಡು ಕೂತಿದ್ವಿ.
ಅದೇ ಲೇಜಿ ಹೆಂಗೆ ಡೇ ಹೆಂಗೆ ಕಳೀಬೇಕು ಆ ಥರ ಎಲ್ಲ ಕಳೀತಾ ಇದ್ದೀನಿ ಅಷ್ಟೇ. ಎಲ್ಲೆಲ್ಲಿ ಕೂತ್ಕೊಬೇಕು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕೂತಿದ್ದೀನಿ, ಮಲಗಿದ್ದೆ. ಇಷ್ಟೇ ನಾನು ಮಾಡಿರೋದು ಇವತ್ತು ಕೆಲಸ. ಇವತ್ತಿನ ದಿನವೇ ನನಗೇನೋ ಒಂಥರ ವರ್ಸ್ಟ್ ಡೇ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿತ್ತು. ನೋಡಿ, ಕರ್ಬೇವಿನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು, ತರಕ್ಕೆ ಹೋಗಲಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಪ್ಯಾನ್ ಬಿಸಿಗೆ ಇಟ್ಬಿಟ್ಟು ಚಿಕ್ಕದು ತಡ್ಕ ಪ್ಯಾನ್ ಬರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಸ್ವಲ್ಪ ಮೆಣಸು ಮತ್ತು ಸ್ವಲ್ಪ ಜೀರಿಗೆ ಇಷ್ಟನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಮೆಣಸು ಕಮ್ಮಿ ಇರಬೇಕು, ಸ್ವಲ್ಪ ಜೀರಿಗೆ ಜಾಸ್ತಿ ಇರಬೇಕು. ನೋಡಿ, ಇವಾಗ ಅದನ್ನು ಬಿಸಿ ಮಾಡ್ಕೊಂಡ್ಮೇಲೆ ಇವಾಗ ಇದು ಕುಟಾಣಿ ಕಲ್ಲಲ್ಲಿ ಕುಟ್ತಾಯಿದ್ದೀನಿ. ಕಲ್ಲಲ್ಲಿ ಕುಟ್ಟಿ ಮಾಡ್ತೀವಲ್ಲ, ಅದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ನಿಮಿಷ ಮಿಕ್ಸಿಲಿ ಹಾಕೊಬೋದು, ಅದ್ರ ರುಚಿನೇ ಬೇರೆ ಇರುತ್ತೆ, ನಾವು ಕುಟ್ಬಿಟ್ಟು ಮಾಡೋ ರುಚಿನೇ ಬೇರೆ ಇರುತ್ತೆ. ಅದಕ್ಕೇ ಒಂದು ನಿಮಿಷ ಲೇಟಾದರೂ ಪರವಾಗಿಲ್ಲ ಅಂತ ಚೆನ್ನಾಗಿ ಇದರಲ್ಲೇ ಕುಟ್ಕೊತಾ ಇದ್ದೀನಿ. ಅದು ಬಿಸಿಯಾಗಿರುತ್ತಲ್ಲ, ಒಂದು ನಿಮಿಷ ಒಂದು ಎರಡು ಮೂರು ಸಲ ಕುಟ್ಟಿದ ತಕ್ಷಣ ಅದು ಹಂಗೆ ಪುಡಿಯಾಗೋಗ್ಬಿಡುತ್ತೆ. ಚೆನ್ನಾಗಿರುತ್ತೆ ರಸಮ್ಗೆ ಈ ಥರ ಕುಟ್ಟಾಕೋದ್ರಿಂದ. ನೋಡಿ, ಅದನ್ನೆಲ್ಲ ಕುಟ್ಟಿರೋದನ್ನ ಎತ್ತಿಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಪುಡಿಯಾಗಿದೆ. ನಾನು ಸ್ವಲ್ಪ ಲೈಟಾಗಿ ಕ್ರಷ್ ಮಾಡೋ ಥರ ಕುಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಪುಡಿನೂ ಏನು ಮಾಡಿಲ್ಲ, ಒಂದು ಮೀಡಿಯಮ್ ಹದಕ್ಕೆ ಕುಟ್ಟಿದ್ದೀನಿ. ಇನ್ನೊಂದು ಕಡೆ ಬೆಳ್ಳುಳ್ಳಿನೂ ಕುಟ್ಟಿಟ್ಕೋತೀನಿ. ನೋಡಿ, ಬೆಳ್ಳುಳ್ಳಿನೂ ಕುಟ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಒಂದು ಮುಕ್ಕಾಲು ಭಾಗದಷ್ಟು ಚೆನ್ನಾಗಿ ಕುಟ್ಕೊಂಡು ಎತ್ತಿಕ್ಕೊತೀನಿ. ಸಂಡೇ ಎಲ್ಲ ಹೊರಗಡೆ ಹೋಗಿರ್ತಾರೆ, ಎಲ್ಲ ಎಂಜಾಯ್ ಮಾಡಿರ್ತಾರೆ, ನಾನ್ ವೆಜ್ ಎಲ್ಲ ಮಾಡ್ಕೊಂಡಿರ್ತಾರೆ. ನಮ್ಮ ಮನೇಲಿ ನಾನ್ ವೆಜ್ ಅದೇನೋ ಕೋಳಿ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಅದನ್ನು ಇವತ್ತೇನೂ ತಂದಿಲ್ಲ. ಅದೇ ಇವತ್ತಿನ ಡೇ ಅದಕ್ಕೇ ಇಷ್ಟು ಲೇಸಿಯಾಗಿರೋದು. ಚಿಕನ್ನು ಅದು ಇದು ತಂದಿದ್ರೆ ಅದು ಬೆಳಗ್ಗೆನೇ ಎಲ್ಲ ಮಾಡಿಕೊಂಡು ಊಟ ಮಾಡ್ತಿದ್ವಿ. ಆಮೇಲೆ ಬೇರೆ ಕೆಲಸಗಳೆಲ್ಲ ಇರ್ತಿತ್ತು, ಮಾಡ್ಕೊತಿದ್ದೆ. ಇವತ್ತು ನಾನ್ ವೆಜ್ ಏನೂ ಇಲ್ವಲ್ಲ, ಬೆಳಗ್ಗೆನೇ ಎಗ್ ರೈಸ್ ಮಾಡಿಕೊಂಡು ತಿಂದ್ಬಿಟ್ಟು ಇರೋ ಪಾತ್ರೆ ತೊಳೆದಾಕ್ಬಿಟ್ಟು ಬಂದು ಬೆಡ್ ಮೇಲೆ ಮಲಗಿರೋಳು. ಎದ್ದೇ ಇಲ್ಲ. ನಮ್ಮ ಮನೆಯವರು ಹೋಗಿ ಕಾರ್ ವಾಶ್ ಮಾಡಿಸಿದ್ರು, ನನ್ನ ಮಗ ಅವ್ರ ಜೊತೆ ಓಡಾಡ್ಕೊಂಡು ಸೈಕಲ್ ಪಂಚರೆಲ್ಲ ಹಾಕ್ಸಿ ಸೈಕಲ್ ತುಳ್ಕೊಂಡು ಕೂತಿದ್ದ. ನಾನು ಮಾತ್ರ ಮಲಗಿದ್ದಿದ್ದೆ ಇವತ್ತು ದಿನ ಫುಲ್ಲೂನು. ನೋಡಿ, ಈ ಕಡೆ ಇವಾಗ ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಹುಣಸೆಹಣ್ಣು ಟೊಮೆಟೊ, ಅದನ್ನು ಚೆನ್ನಾಗಿ ಕಿವುಚಿಟ್ಕೋತಾ ಇದ್ದೀನಿ. ಅದು ಕಿವುಚ್ಕೊಂಡು ಅದಕ್ಕೇ ನಾನು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಕುಟ್ಟಿಟ್ಕೊಂಡಿದ್ನಲ್ಲ ಪುಡಿ, ಜೀರಿಗೆ ಮತ್ತು ಮೆಣಸಿನ ಪುಡಿ, ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ಚೆನ್ನಾಗಿ ಕ ಕಿವುಚ್ಕೊತೀನಿ, ಎಲ್ಲ ಮಿಕ್ಸ್ ಆಗಲಿ ಅಂತೇಳಿ. ಕೆಲವರು ಒಗ್ಗರಣೆಗೇ ಹಾಕ್ಕೊತಾರೆ ಬೆಳ್ಳುಳ್ಳಿನೂ ಒಣಮೆಣ್ಸಿನ್ಕಾಯಿ ಎಲ್ಲನೂ. ನಾನು ಮುಂಚೆ ಮಾಡ್ತಿದ್ದೆ, ಇವಾಗ ಈ ಥರ ನಾನು ಫಾಲೋ ಮಾಡ್ತಾಯಿದ್ದೀನಿ.
ನಂಗೆ ಈ ಥರನೇ ಇಷ್ಟ ಮಾಡೋದು, ಚೆನ್ನಾಗಿರುತ್ತೆ ರಸಮ್ಮು. ನೋಡಿ, ಅದನ್ನೆಲ್ಲ ಇವಾಗ ಕಿವುಚಿಟ್ಕೊಂಡೆಲ್ಲ ಒಂದು ಕಡೆ ಇಟ್ಕೊಂಬಿಟ್ಟು ಒಂದು ಚಿಕ್ಕ ಪಾತ್ರೆಗೆ, ಜಾಸ್ತಿ ಏನು ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದ್ದೆ, ಒನ್ ಟೈಮ್ಗೆ ಆಗೋಷ್ಟಷ್ಟೇ ಮಾಡಿದ್ದೆ. ಅದರಲ್ಲಿ ನಮ್ಮಮ್ಮ ರಸಮ್ ತಿನ್ನಲ್ಲ, ನಾನು, ನನ್ನ ಮಗ, ನಮ್ಮ ಮನೆಯವರಷ್ಟೇ. ಮೂರು ಜನಕ್ಕೆ ಇನ್ನು ಎಷ್ಟು ಬೇಕು ಅಂತ ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಪಾತ್ರೆ ಬಿಸಿಗಿಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾಯಿದ್ದೀನಿ ನೋಡಿ, ಸ್ವಲ್ಪ ಜೀರಿಗೆ ಇದೆಲ್ಲ ಚಿಟ್ಕೊಟ್ಮೇಲೆ ಅದನ್ನು ನಾನೆಲ್ಲ ಮಿಕ್ಸ್ ಮಾಡಿಕ್ಕಿದ್ನಲ್ಲ ಇದನ್ನು ನೋಡಿ ಈ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕೂಡಿಸ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ರಸಮ್ ರೆಡಿಯಾಗುತ್ತೆ. ಚೆನ್ನಾಗಿ ಕುದಿಸ್ಕೊಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಕಲರ್ಫುಲ್ಲಾಗಿ ಬರಲಿ ಅಂತ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು, ಮಾಡ್ತಾಯಿದ್ದೀನಿ ನೋಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಕುದಿಯೋಕೆ ಇಟ್ಬಿಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಕುದ್ರೆ ರಸಮ್ ರೆಡಿಯಾಗುತ್ತೆ. ಈ ಶೀತದ ಕಾಲದಲ್ಲಿ ಮತ್ತು ಇದು ಏನದು ಬಾಯಿ ಕೆಟ್ಟಾಗ ಮತ್ತು ನೆಗಡಿ ಆದಾಗ ಇಂಥ ಟೈಮಲ್ಲೆಲ್ಲ ಈ ರಸಮ್ ಹಾಕ್ಕೊಂಡು ಕುಡಿದ್ರೆ ಮಜಾನೇ ಬೇರೆ ಇರ್ತದು. ಈಗ ನಾನ್ ವೆಜ್ ತಿಂದವರು ಅಷ್ಟೇ ರಸಮ್ನ ಕೇಳ್ತಾರೆ. ರಸಮಲ್ಲಿ ಒಂದು ಸಲ ಒಂಚೂರು ಒಂದು ಗ್ಲಾಸಷ್ಟು ರಸಮ್ ಹಾಕ್ಕೊಂಡು ಕುಡಿತಾರೆ, ಅಂದರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅಂತ. ನೋಡಿ, ರಸಮ್ ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಗ್ಲಾಸಷ್ಟು ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅನ್ನಕ್ಕೆ ಇಟ್ಕೊಂಡು ಅದನ್ನು ಅನ್ನ ಬೇಯಕ್ಕೆ ಇಟ್ಕೊಂಡ್ರೆ ಈ ಕಡೆ ಇನ್ನೊಂದು ಕಡೆ ಮೊಟ್ಟೆ ಬೇಯಿಸ್ಕೊಬೇಕು. ಏನು ಮಾಡ್ತಿಲ್ಲ, ಬೇರೆ ಮೊಳಕೆ ಕಾಳಿತ್ತು, ಸಾಂಬಾರು ಮಾಡಬೇಕಿತ್ತು. ನನಗೆ ಅಷ್ಟೊಂದು ಪೇಷನ್ಸ್ ಕಮ್ಮಿ ಇತ್ತು ಇವತ್ತು, ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೆ ಇಷ್ಟೇ ಇವಾಗ ಅನ್ನಕ್ಕೆ ಇಟ್ಬಿಟ್ಟು ರಸ ಮಾಡ್ಕೊತಾ ಇದ್ದೀನಿ. ಎಲ್ಲ ರೀತಿಯೂ ನಾವು ಹೆಂಗೆ ನಮಗೆ ಹೆಂಗೆ ಆಗುತ್ತೋ ಅದೇ ರೀತಿ ಮಾಡ್ಕೊಬೇಕಲ್ವ. ಫೋರ್ಸ್ಫುಲ್ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಇಂಟ್ರೆಸ್ಟ್ ಇದ್ದರೆ ಅಷ್ಟೇ ನಾವು ಏನೇ ಕೆಲಸ ಮಾಡೋಕ್ಕಾಗೋದು. ಇಂಟ್ರೆಸ್ಟ್ ಇಲ್ಲದೆ ಹೋದರೆ ಅದು ಒಂದಾಗಿ ಇನ್ನೊಂದು ಆಗಿಬಿಡುತ್ತೆ. ಅದಕ್ಕೆ ನನ್ನ ಕೈಲಿ ಏನು ಆವಾಗ ಇಮರ್ಜ್ ಏನು ಅನ್ನಿಸ್ತು ಮಾಡೋದು ಅದಷ್ಟೇ ಮಾಡಿದ್ದೀನಿ. ನೋಡಿ, ಆ ಕಡೆ ಅನ್ನಕ್ಕೆ ಇಟ್ಮೇಲೆ ಈ ಕಡೆ ರಸಮ್ ಕುದೀತಾ ಇದೆ. ಚೆನ್ನಾಗಾಗಿತ್ತು ರಸಮ್ ಅಂತಲೂ. ನೋಡಿ, ಇವಾಗ ಅದನ್ನು ಟೇಸ್ಟ್ ನೋಡ್ಕೊತಾ ಇದ್ದೀನಿ. ಏನಾರು ಕಮ್ಮಿ ಇತ್ತು ಅಂದರೆ ಹಾಕ್ಕೋಬೋದು. ಟೇಸ್ಟ್ ನೋಡಿ ಚೆನ್ನಾಗಿತ್ತು. ನಾನು ಹಂಗೆ ಆಫ್ ಮಾಡಿಬಿಟ್ಟು ಎತ್ತಿಡ್ತೀನಿ. ಇನ್ನೊಂದು ಕಡೆ ಸಾಂಬಾರು ಇದನ್ನು ಮೊಟ್ಟೆಯನ್ನು ಬೇಯಿಸ್ಕೊಳ್ಳೋಣ ಅಂತ. ಈ ಚಿಕನ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಚಿಕನ್ ತರ್ತಾಯಿಲ್ಲ. ಚಿಕನ್ ಇಲ್ಲದೇ ಇದ್ದರೆ ಆ ಡೇನೇ ಕಂಪ್ಲೀಟ್ ಆಗ್ತಾಯಿಲ್ಲ. ಆಗಲೇ ಸುಮಾರು ದಿನ ಆಗಿತ್ತು ತರಬೇಕು ಅಂದ್ಕೊಂಡ್ರೆ ಟಿ ವಿಲೆಲ್ಲನೂ ಚಿಕನ್ ಅದೇನೋ ಜ್ವರ ಬಂದಿದೆ ಸಾಯ್ತಾ ಇದ್ದಾವೆ ಅಂತ ಹೇಳ್ತಾ ಇರೋದ್ರಿಂದ ನಮ್ಮ ಮನೇಲಿ ಬೇಡ ಬೇಡ ಅಂತ ಕುತ್ಕೊಂಬಿಟ್ಟಾರೆ, ತರೋಕ್ಕೆ ಬಿಡ್ತಾಯಿಲ್ಲ. ಇನ್ನೊಂದು ಕಡೆ ನೋಡಿ, ಒಂದು ಬಾಣಲಿಗೆ ನೀರಿಟ್ಕೊಂಡು ಅದಕ್ಕೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನಾಲ್ಕು ನಾಲ್ಕು ಜನಕ್ಕೂ ಒಂದೊಂದಂತ ಹಾಕ್ಕೊಂಡು ಬೇಯೋಕೆ ಇಟ್ಟಿದ್ದೀನಿ. ಬೇಯೋಕ್ಕಿಟ್ಟು ನನ್ನ ಅಡುಗೆ ಇಲ್ಲೇ ಮುಗೀತು ನೋಡಿ. ಒಂದು ಅರ್ಧ ಗಂಟೆ, ಅರ್ಧ ಗಂಟೆನೂ ಇಲ್ಲ, ಒಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಮುಗೀತು.
ಇಷ್ಟನ್ನು ಮಾಡಿದ್ಮೇಲೆ ನಮ್ಮ ಮನೆಯವರು ರಸಮ್ಗೆ ಈ ಮೊಟ್ಟೆ ಅಷ್ಟೇ ಸಾಕಬ್ಬಿ ಅಂತ ಅವರು ಆಮೇಲೆ ಫಿಶ್ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಹಾಗೆ ನಾನು ಎಲ್ಲ ಕೆಲಸ ಮುಗ್ದಿತ್ತಲ್ಲ ಫಿಶ್ ತರೋಣ ಅಂತ ನಾನು ಜೊತೆಗೆ ಬರ್ತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಕೆಲಸ ಇತ್ತು ಮಾಡ್ಕೊತಾಯಿದ್ರು. ಅವ್ರ ಕೆಲಸ ಮುಗಿಯೋಷ್ಟ್ರಲ್ಲಿ ನಂದು ಎಲ್ಲ ಅಡುಗೆ ಮುಗ್ದಿತ್ತು. ನೋಡಿ ಇವಾಗ ಮೊಟ್ಟೆನೂ ಬೇಯ್ತೈತೆ, ಇನ್ನೊಂದು ಕಡೆ ಅನ್ನಕ್ಕೂ ಕೂಗುತ್ತೆ. ಇವಾಗ ಅನ್ನ ವಿಶಿಲು ನೋಡಿ ವಿಶಿಲು ಕೂಗ್ತು, ಎಲ್ಲ ರೆಡಿ ಆಯಿತು. ಆಫ್ ಮಾಡಿಬಿಟ್ಟು ಇರೋ ಪಾತ್ರೆಗಳಿತ್ತು ಅವನ್ನೆಲ್ಲ ಸ್ವಲ್ಪ ತೊಳ್ಕೊಂಬಿಡ್ತೀನಿ. ಆವಾಗಿನ ಕೆಲಸ ಆವಾಗಲೇ ಮುಗ್ದೋದ್ರೆ ನನಗೂ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ. ಅಂದರೆ ಆ ಕೆಲಸ ಇತ್ತು ಅಂದರೆ ಈ ಕೆಲಸ ಇದೆ ಇದೆ ಈ ಕೆಲಸ ಇದೆ ಅಂತ ಅದೇ ಒಂಥರ ಒಂಥರ ಟೆನ್ಷನ್ ಆಗ್ತಾ ಇರ್ತೈತೆ. ಇವಾಗ ಸದ್ಯಕ್ಕೆ ಎಲ್ಲ ಮುಗ್ದಿದೆ, ಇವತ್ತೇನು ಕೆಲಸ ಇಲ್ಲ. ಹಿಟ್ಟು ಎಲ್ಲ ರುಬ್ಬಿಟ್ಟಿದ್ದೀನಲ್ಲ, ಇಲ್ಲಿ ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಇದು ಫಿಶ್ ತರಕ್ಕೆ ಹೋಗೋಣ ಅಂತ ಹೇಳಿದ್ರು. ಅಲ್ಲಿಗೆ ಹೋಗ್ಬಿಟ್ಟು ಫಿಶ್ ತೊಗೊಂಬಂದು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಬೇರೆ ಏನು ನೈಟ್ ಏನು ಪಾತ್ರೆ ನೋಡೋಣ ಹೆಂಗಾಗುತ್ತೋ ಆ ಥರ ಮಾಡಬೇಕು. ನೋಡಿ ಇವಾಗೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡಾಯಿತು. ಸ್ಟವ್ ಎಲ್ಲ ಗಲೀಜಾಗಿತ್ತಲ್ಲ ಅದನ್ನೆಲ್ಲ ಹಂಗೆ ಒರೆಸ್ಕೊಂಬಿಡ್ತೀನಿ. ಅವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಬಿಟ್ರೆ ಏನೂ ನಮಗೆ ಪೆಂಡಿಂಗ್ ಏನೂ ಇರಲ್ಲ. ಒಂದೇ ಸಮ ಎಲ್ಲ ಹಂಗೆ ಇಟ್ಕೊಂಡಿದ್ರೆ ಈ ಕೆಲಸ ಇದೆ ಆ ಕೆಲಸ ಇದೆ ಅಂತ ನಮಗೆ ತಲೆ ಕೆಡ್ತಾ ಇರ್ತೈತೆ. ನೋಡಿ ಇವಾಗೆಲ್ಲ ಶಿಂಕೆಲ್ಲ ತೊಳ್ಕೊಂಡೆ, ಎಲ್ಲ ಒರೆಸ್ಬಿಟ್ಟು ಇವಾಗ ನಮ್ಮ ಮನೆಯವ್ರ ಜೊತೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಗಾಡಿಲೇ ಟೂ ವೀಲರ್ಲಿ ಹೋಗ್ತಾಯಿದ್ದೀವಿ. ಫಿಶ್ ಅಂತೂ ಸಖತ್ತಾಗಿತ್ತು. ಫಿಶ್ ಇವತ್ತು ತಂದಿದ್ದಿದ್ದು ಬಾಂಗಡ ಫಿಶ್ ಅಂತ ತೊಗೊಂಬಂದಿದ್ದು. ತವಾ ಫ್ರೈ ಚೆನ್ನಾಗಿತ್ತು ನೋಡಿ, ಒಲೆಯಲ್ಲಿ ಮಾಡ್ತಾಯಿರೋದು. ಹೆಂಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಇಲ್ಲಿ ಕರ್ಕೊಂಬಂದಿದ್ದಾರೆ ಯಾವ ಥರ ಇರುತ್ತೋ ಅಂತ. ಚೆನ್ನಾಗಿತ್ತು, ತಿನ್ ತಂದು ತಿಂದ್ವಲ್ಲ, ಸೂಪರಾಗಿತ್ತು ಟೇಸ್ಟ್ ಅಂತೂ. ಇವಾಗ ಚಿಕನ್ ಇಲ್ಲದೆ ಇರೋದಕ್ಕೆ ಫಿಶ್ಶೇ ನಮಗೆ ಎಲ್ಲದಕ್ಕೂ. ಫಿಶ್ಶಿಂದ ನಮಗೆ ಇವತ್ತು ಈ ಫಿಶ್ ತಿಂದಮೇಲೆ ಒಂದು ಸ್ವಲ್ಪ ಮೈಂಡು ರಿಲ್ಯಾಕ್ಸ್ ಆಯಿತು ಚೆನ್ನಾಗಿ. ಅಂದರೆ ನಮಗೇನು ಚಿಕನ್ ತಿಂದಿರಲಿಲ್ವ, ಇದು ತಿಂದಮೇಲೆ ಸ್ವಲ್ಪ ಆರಾಮ್ ಅನ್ನಿಸ್ತು, ಚೆನ್ನಾಗಿತ್ತು ಊಟ ಅಂತಲೂ ಅನ್ನಿಸ್ತು. ರಸಮ್ಗೆ ಈ ಫಿಶ್ಗೆ ಎಲ್ಲ ಕಾಂಬಿನೇಷನ್ ಸೂಪರಾಗಿತ್ತು ಇವತ್ತು. ದೊಡ್ಡ ದೊಡ್ಡ ಫಿಶ್ಗಳು ಬೇರೆ ಒಂದೊಂದು, ಅದು ತಿನ್ನೋಷ್ಟ್ರಲ್ಲಿ ಸಾಕಾಯಿತು. ಅದ್ರ ಜೊತೆಗೆ ರಸಮ್ ನೋಡಿ ಮೂರು ಫಿಶ್ ತಂದಿದ್ದು, ದೊಡ್ಡ ದೊಡ್ಡ ಫಿಶ್ಶೇನೆ, ಬಂಗಡ ಫಿಶ್ಶು ಎಲ್ಲ ಒಟ್ಟಿಗೆ ಅಲ್ಲಿಂದ ಬಂದ ತಕ್ಷಣ ಹಂಗೆ ಊಟಕ್ಕೆ ಇಟ್ಕೊಂಬಿಟ್ಟೆ. ನಮ್ಮ ಮನೇಲಿ ಹೋಗ್ತೀನಿ ಕೈ ತೊಳ್ಕೊಂಬರ್ತೀನಿ ಹಂಗೆ ಹಿಂಗೆ ಅಂದ್ಕೊಂಡು ಆ ಕಡೆ ಈ ಕಡೆ ಹೋದರು. ನೋಡಿ ಅದನ್ನು ತೆಗಿಯೋಕೆ ಹೋಗಿ ಅದು ಸ್ವಲ್ಪ ಚೆಲ್ಲೋಯ್ತು, ಅದನ್ನು ಒರೆಸ್ಕೊಬೇಕೀಗ. ಚೆನ್ನಾಗಿತ್ತು ಫಿಶ್ ಅಂತೂ, ತವಾ ಫ್ರೈ ಎಲ್ಲ ಒಲೇಲಿ ಬೇಯಿಸಿದ್ದು ಸೂಪರಾಗಿತ್ತು. ಮೂರು ಜನ ಊಟಕ್ಕೆ ಕೂತಿದ್ದೀವಿ. ಊಟ ಮುಗಿಸಿ ಮಲ್ಕೊಳ್ಳೋದಷ್ಟೇ ಕೆಲಸ, ಬೇರೆ ಪಾತ್ರೆ ಗೀತ್ರೆ ಏನೂ ತೊಳಿಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಮಿಸ್ಟೇಕ್ ಇದ್ದರೂ ದಯವಿಟ್ಟು ಪ್ಲೀಸ್ ಹೇಳಿ. ನನಗೆ ಹೆಂಗೆ ಬರುತ್ತೋ ಆ ಥರ ಮಾತಾಡ್ತಿದ್ದೀನಿ. Thank you so much.